ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನೇನು ಜಸ್ಟ್ ಹದಿನೈದು ದಿನ ಮಾತ್ರ ಬಾಕಿ ಇದೆ. ಮುಂದಿನ ವಾರ ಕಳೆದ್ರೆ ಮುಗ್ದೇ ಹೋಯ್ತು. ಇನ್ನೇನಿದ್ರೂ ಫಿನಾಲೆ ವಾರವೇ ಬರೋದು. ಆ ವಾರದಲ್ಲಿ ಯಾರ ಆಟ ಹಾರಾಟ ಏನೂ ಇರಲ್ಲ. ಯಾರನ್ನ ಯಾರು ಎಲಿಮಿನೇಷನ್ ಮಾಡೋದಿಕ್ಕಾಗಲ್ಲ. ಇವರೇ ಹೋಗೋದು ಅಂತ ಕಳಪೆ ಪಟ್ಟ ಕೊಡೋದಿಕ್ಕಾಗಲ್ಲ. ಹೀಗಾಗಿ ಮುಂದಿನ ವಾರದ ಆಟದ ಮೇಲೆಯೇ ಪ್ರತಿಯೊಬ್ಬರ ಭವಿಷ್ಯ ನಿಂತಿರೋದು. ಆತ್ಮೀಯರೇ, ಈ ವಾರ ಬಿಗ್ ಬಾಸ್ ಸ್ಪೆಷಲ್ ಟಾಸ್ಕ್ ಒಂದನ್ನ ಕೊಟ್ಟಿತ್ತು, ಟಿಕೆಟ್ ಟು ಫಿನಾಲೆ ಅನ್ನೋ ಟಾಸ್ಕ್. ಇದನ್ನ ಗೆದ್ದವರು ಸೀದಾ ಫಿನಾಲೆಗೆ ಹೋಗ್ತಾರೆ ಅಂತ. ನಾನೇ ಗೆಲ್ಲೋದು, ನಾವೇ ಗೆಲ್ಲಬೇಕು ಅಂದ್ಕೊಂಡವರೆಲ್ಲ ಸೋತ್ ಹೋದ್ರು. ಏನೋ ನನ್ನ ಆಟ ನಾನು ಆಡ್ತೀನಿ ಅಂದ hanumantha ಟಿಕೆಟ್ ಹಿಡಿದು ನಿಂತಿದ್ದಾರೆ. ಘಟಾನುಘಟಿ ಆಟಗಾರರ ನಡುವೆ hanumantha ಫಿನಾಲೆ ಟಿಕೆಟ್ ಎತ್ತಿ ಹಿಡಿದಿದ್ದಾರೆ. ಬರೀ ಫಿನಾಲೆ ಟಿಕೆಟ್ ಮಾತ್ರ ಅಲ್ಲ, ಜೊತೆಗೆ ಈ ಸೀಸನ್ನ ಕೊನೆ ಕ್ಯಾಪ್ಟನ್ ಆಗಿಯೂ ಪಟ್ಟ ಅಲಂಕರಿಸಿದ್ದಾರೆ. ಇದಕ್ಕಿಂತ ಅದೃಷ್ಟ ಇನ್ನೇನ್ ಬೇಕು ಹೇಳಿ? hanumantha ನ ಪಾಲಿಗೆ ಎಲ್ಲವೂ ಒಮ್ಮೆಲೆ ಒಲಿದು ಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ ಮೂರ್ಮೂರು ಬಾರಿ ಕ್ಯಾಪ್ಟನ್ ಆಗಿದ್ದು hanumantha. ಭವ್ಯ ಹಾಗೂ hanumantha ಮಾತ್ರ ಮೂರ್ಮೂರು ಬಾರಿ ಕ್ಯಾಪ್ಟನ್ ಆಗಿದ್ದು, ಉಳಿದವರೆಲ್ಲ ಒಂದೊಂದು ಬಾರಿ ಮಾತ್ರ ಕ್ಯಾಪ್ಟನ್ ಆಗಿದ್ದು. ದುರಂತ ಅಂದ್ರೆ ಮೋಕ್ಷಿತಾ ಹಾಗೂ ಚೈತ್ರಾಗೆ ಒಮ್ಮೆಯೂ ಕ್ಯಾಪ್ಟನ್ ಆಗೋದಕ್ಕೆ ಆಗ್ಲೇ ಇಲ್ಲ. ಅದು ಬಿಡಿ, hanumantha ನಿಗೆ ಫಿನಾಲೆ ಟಿಕೆಟ್ ಸಿಕ್ಕ ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ದೋಸ್ತ, ನನಗೆ ಟಿಕೆಟ್ ಸಿಗುತ್ತೆ ಅನ್ಕೊಂಡಿರ್ಲಿಲ್ಲ ದೋಸ್ತ ಅಂತ ಫುಲ್ ಸಂಭ್ರಮಿಸ್ತಿದ್ದಾರೆ. ಆದ್ರೆ ಇದೇ ಹೊತ್ತಲ್ಲೇ ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಫಿನಾಲೆ ಟಿಕೆಟ್ ಕೊಟ್ಟು ಮನೆ ಕಳಿಸೋ ಪ್ಲಾನ್ ನಡೆದಿದೆಯಾ ಅನ್ನೋ ಚರ್ಚೆ ಶುರುವಾಗಿದೆ. ಕಳೆದ ಬಾರಿಯಾದ ಅನ್ಯಾಯವೇ ಈ ಬಾರಿಯೂ ಆಗುತ್ತಾ ಅಂತ ಎಲ್ಲರೂ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಟಿಕೆಟ್ ಟು ಫಿನಾಲೆ ಅನ್ನೋ ಟಾಸ್ಕ್ ಹುಡ್ಕೊಂಡಿದ್ದು ಕಳೆದ ಬಾರಿಯಿಂದ. ಫಿನಾಲೆ ನಡೆಯೋ ಮೂರು ವಾರದ ಹಿಂದೆ ಇಂತಹದೊಂದು ಟಾಸ್ಕ್ ಸೃಷ್ಟಿ ಮಾಡ್ತಾರೆ. ಇಡೀ ವಾರದ ಕೊನೆಯಲ್ಲಿ ಟಾಸ್ಕ್ ಗೆದ್ದವರಿಗೆ ಟಿಕೆಟ್ ಘೋಷಣೆ ಮಾಡ್ತಾರೆ. ಈ ಟಿಕೆಟ್ ಸಿಕ್ಕವರು ನೇರ ಫಿನಾಲೆಗೆ ಹೋಗ್ತಾರೆ. ಇದು ನಿಜ ಕೂಡ ಹೌದು. ಆದ್ರೆ ಫಿನಾಲೆಗೆ ಹೋದವರು ಯಾವಾಗ ಬೇಕಾದ್ರೂ ಹೊರ ಹೋಗಬಹುದು. ಟ್ರೋಫಿ ಗೆಲ್ಲಬೇಕು ಅಂತಿಲ್ಲ. ಟಾಪ್ ಫೈವ್ನಲ್ಲಿರೋ ಸ್ಪರ್ಧಿಗಳ ಪೈಕಿ ಇವರೇ ಐದನೆಯವರಾಗಿ ಹೊರ ಹೋಗೋದು. ಟಿಕೆಟ್ ಸಿಕ್ತು ಅಂದ ಮಾತ್ರಕ್ಕೆ ಕಪ್ ಗೆಲ್ಲೋದು ಇವರೇ. ವಿನ್ನರ್ ಅಥವಾ ರನ್ನರ್ ಅಪ್ ಹಾಗೆ ಆಗ್ತಾರೆ ಅಂತಲ್ಲ. ಫಿನಾಲೆ ದಿನ ಏನ್ ಬೇಕಾದ್ರೂ ಆಗಬಹುದು. ಇದೇ ಆತಂಕ ಈಗ hanumantha ನಿಗೆ ಶುರುವಾಗಿರೋದು. hanumantha ಬಂದ ದಿನದಿಂದಲೂ ಎಲ್ಲರೂ hanumantha ನೇ ಈ ಬಾರಿ ಟ್ರೋಫಿ ಗೆಲ್ಲೋದು ಅಂತಿದ್ದಾರೆ. ಒಬ್ಬರ ಜೊತೆಗೆ ಕಿರಿಕಿಲ್ಲ, ಒಬ್ಬರ ಜೊತೆಗೆ ಮೋಸದ ಆಟ ಇಲ್ಲ. ತನಗೇನನ್ಸುತ್ತೆ ಅದನ್ನ ಆಡ್ಕೊಂಡು ಬಂದವರು. ಮೈಂಡ್ ಗೇಮ್ ಎಲ್ಲರೂ ಮಾಡೇ ಮಾಡ್ತಾರೆ, ಆದ್ರೆ ಕುತಂತ್ರದ ಆಟ ಆಡೋದು ಸರಿಯಲ್ಲ. ಇದನ್ನ ಯಾವತ್ತೂ hanumantha ಮಾಡಿಲ್ಲ. ತನಗೇನನ್ಸುತ್ತೋ ಅದು ಸರಿ ಅಂದ್ಕೊಂಡು ಆಟ ಆಡಿದ ವ್ಯಕ್ತಿ hanumantha.
ಆತ್ಮೀಯರೇ, hanumantha ನಿಗೆ ಫಿನಾಲೆ ಟಿಕೆಟ್ ಸಿಗ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ hanumantha ನ ಹವಾ ಶುರುವಾಗಿದೆ. hanumantha ನೇ ಈ ಬಾರಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಅನ್ನೋ ಟಾಕ್ ಶುರುವಾಗಿದೆ. ಬಿಗ್ ಬಾಸ್ ನ್ಯಾಯಯುತವಾಗಿ ನಡೆಯುತ್ತೆ ಅನ್ನೋದಾದ್ರೆ ಈ ಬಾರಿ hanumantha ನೇ ಗೆಲ್ಲಬೇಕು ಅಂತ ಎಲ್ಲರೂ ಮಾತನಾಡಿಕೊಳ್ತಿದ್ದಾರೆ. ಆದ್ರೆ hanumantha ನಿಗೆ ಫಿನಾಲೆ ಟಿಕೆಟ್ ಸಿಗ್ತಾ ಇದ್ದಂತೆ ಕಳೆದ ಬಾರಿಯಾದ ಮೋಸದ ಬಗ್ಗೆ ಚರ್ಚೆ ಶುರುವಾಗಿದೆ. ಕಳೆದ ಬಾರಿ ಕೂಡ ಇದೇ ರೀತಿ ಟಿಕೆಟು ಫಿನಾಲೆ ಟಾಸ್ಕ್ ಇತ್ತು. ಆಗ ಫಿನಾಲೆ ಟಿಕೆಟ್ ಸಿಕ್ಕಿದ್ದು ಸಂಗೀತಾ ಶೃಂಗೇರಿಗೆ. ಸಂಗೀತಾ ಶೃಂಗೇರಿಯನ್ನ ಸಿಂಹಿಣಿ ಅಂತ ತುಂಬಾ ಜನ ಕರಿತಾ ಇದ್ರು. ಶ್ರುತಿ ಬಳಿಕ ಸಂಗೀತಾನೇ ಟ್ರೋಫಿ ಗೆಲ್ಲೋದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಇದಕ್ಕೆ ತಕ್ಕಂತೆ ಸಂಗೀತ ಕೂಡ ಅತ್ಯದ್ಭುತ ಆಟ ಆಡ್ತಾ ಇದ್ರು. ಫಿನಾಲೆ ಟಿಕೆಟ್ ಸಿಕ್ಕ ಮೇಲಂತೂ ನಾನೇ ಫಿನಾಲೆ ಗೆಲ್ಲೋದು ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ರು. ಕೊನೆ ಪಕ್ಷ ವಿನ್ನರ್ ಪಟ್ಟ ಅಲ್ಲದೆ ಇದ್ರು ರನ್ನರ್ ಅಪ್ ಆಗೇ ಆಗ್ತಾರೆ ಅಂತ ಸಂಗೀತ ಅಭಿಮಾನಿಗಳು ದೊಡ್ಡ ಕನಸು ಕಂಡಿದ್ರು. ಆದ್ರೆ ಕೊನೆಯಲ್ಲಿ ಆಗಿದ್ದೇ ಬೇರೆ. ಫಿನಾಲೆ ಟಿಕೆಟ್ ತೆಗೆದುಕೊಂಡಿದ್ದ ಸಂಗೀತ ಶೃಂಗೇರಿ ಮೂರನೇ ಸ್ಥಾನದಲ್ಲಿ ನಿಂತರು. ಕಾರ್ತಿಕ್ ವಿನ್ನರ್ ಆದ್ರೆ ಡ್ರೋನ್ ಪ್ರತಾಪ್ ರನ್ನರ್ ಅಪ್ ಆಗಿದ್ರು. ಹೀಗಾಗಿ ಈಗ hanumantha ನ ಬಗ್ಗೆಯೂ ಚರ್ಚೆ ಶುರುವಾಗಿರೋದು. ಆತ್ಮೀಯರೇ, ಫಿನಾಲೆ ಟಿಕೆಟ್ ಯಾರಿಗೆ ಸಿಕ್ಕರೆ ಏನಂತೆ, ಫಿನಾಲೆ ಟಿಕೆಟ್ ಸಿಕ್ಕವರು ಒಂದು ವಾರ ಆರಾಮಾಗಿರಬಹುದು ಅಷ್ಟೇ. ಅದನ್ನ ಬಿಟ್ರೆ ಬೇರೇನೂ ಸ್ಪೆಷಲ್ ಇಲ್ಲ. ಈ ಬಾರಿ hanumantha ನೇ ಟ್ರೋಫಿ ಗೆಲ್ಲೋದು ಅನ್ನೋ ಕ್ಯಾಂಪೇನ್ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ hanumantha ನ ಪರ ದೊಡ್ಡದಾಗಿ ಕ್ಯಾಂಪೇನ್ ಮಾಡ್ತಿದ್ದಾರೆ. ಆದ್ರೆ hanumantha ಟ್ರೋಫಿ ಗೆಲ್ತಾನಾ ಇಲ್ವಾ ಅನ್ನೋದೇ ಅನುಮಾನ. ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಈವರೆಗೂ ಜನ ಅನ್ಕೊಂಡ ಒಂದೇ ಒಂದು ಸ್ಪರ್ಧೆಯೂ ಗೆದ್ದಿಲ್ಲ. ಬಿಗ್ ಬಾಸ್ ಶುರುವಾದ ಮೊದಲ ಸೀಸನ್ನಲ್ಲಿ ಅರುಣ್ ಸಾಗರ್ ಗೆಲ್ತಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಗೆದ್ದಿದ್ದು ಮಾತ್ರ ವಿಜಯ್ ರಾಘವೇಂದ್ರ. ಎರಡನೇ ಸೀಸನ್ನಲ್ಲಿ ಸೃಜನ್ ಗೆಲ್ತಾರೆ ಅಂದ್ಕೊಂಡಿದ್ರು, ಆದ್ರೆ ಗೆದ್ದಿದ್ದು ಅಕುಲ್. ಅಷ್ಟೇ ಯಾಕೆ, ಕಳೆದ ಸೀಸನ್ನಲ್ಲಿ ಸಂಗೀತ ಶೃಂಗೇರಿ ಗೆಲ್ಲೋದು ಅಂತ ತುಂಬಾ ಜನ ಹೋಪ್ ಇಟ್ಕೊಂಡಿದ್ರು. ಸುದೀಪ್ ಕೂಡ ನೀವೇ ಗೆಲ್ಲೋದು ಅಂದ್ಕೊಂಡಿದ್ದೆ ಅಂತ ಹೇಳಿದ್ರು. ಆದ್ರೆ ಕೊನೆಗೆ ಗೆದ್ದಿದ್ದು ಕಾರ್ತಿಕ್. ಹೀಗಾಗಿ ಈ ಬಾರಿಯೂ hanumantha ಗೆಲ್ತಾನೆ ಅಂತ ಅಂದ್ಕೊಳ್ಳೋದು ಕಷ್ಟನೇ. ಕೊನೆ ಕ್ಷಣದಲ್ಲಿ ಯಾರು ಬೇಕಾದ್ರೂ ಗೆಲ್ಲಬಹುದು. ಜನರ ವೋಟಿಂಗ್ ಜೊತೆಗೆ ಬಿಗ್ ಬಾಸ್ ನಿರ್ಧಾರವೂ ತುಂಬಾ ಮುಖ್ಯ ಆಗುತ್ತೆ. ಬಿಗ್ ಬಾಸ್ ನಿರ್ಧಾರವೇ ಫೈನಲ್. ಬಿಗ್ ಬಾಸ್ ಟೀಮ್ನ ನಿರ್ಧಾರವನ್ನ ಪ್ರಶ್ನೆ ಮಾಡೋರು ಯಾರು ಹೇಳಿ? ಇವರಿಗೆ ಇಷ್ಟು ವೋಟ್ ಬಂದಿದೆ ಅಂತ ಹೇಳ್ತಾರೆ ಹೊರತು ಪಕ್ಕಾ ದಾಖಲೆಯನ್ನೇನೂ ಕೊಡಲ್ಲ. ಹೀಗಾಗಿ ಫಿನಾಲೆಯಲ್ಲಿ ಯಾರು ಗೆದ್ರೂ ಅಚ್ಚರಿ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಗೆಲ್ಲಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.